ಕಳೆದ ಹದಿನೈದು ವರ್ಷಗಳಿಂದ ರಾಜ್ಯಾದ್ಯಂತ ಇರುವ ಸಾಹಿತಿಗಳು, ಬುದ್ಧಿಜೀವಿಗಳು, ಹೋರಾಟಗಾರರು, ಕೃಷಿಕರು ಹೀಗೆ ಅರವತ್ತು ಎಪ್ಪತ್ತು ಜನ ಸೇರುತ್ತಾರೆ. ಮೂರು ದಿನಗಳ ಈ ಕಾರ್ಯಕ್ರಮದಲ್ಲಿ ವೇದಿಕೆ ಇಲ್ಲ, ಸ್ವಾಗತ, ನಿರೂಪಣೆ ಅಥವಾ ಬೇರಾವುದೇ ಪ್ರೋಟೋಕಾಲ್ಗಳಿಲ್ಲ. ಇಡೀ ಸಭೆ ಕುಪ್ಪಳ್ಳಿಯ ಹೇಮಾಂಗಣದಲ್ಲಿ ಮೌನವಾಗಿ ತಲ್ಲೀನವಾಗಿರುತ್ತದೆ. ಅಲ್ಲಿ ಏಳುವ ಪ್ರಶ್ನೆಗಳು ಸಂಪೂರ್ಣ ಜೀವಪರವಾಗಿರುತ್ತವೆ. ಪ್ರಪಂಚದ ಮಹಾನ್ ಚಿಂತಕರು, ಸಾಹಿತಿಗಳು, ನೊಬೆಲ್ ಪ್ರಶಸ್ತಿ ವಿಜೇತರುಗಳು ಪ್ರತಿ ಪ್ರಶ್ನೆಯಲ್ಲೂ ಎದ್ದು ಬರುತ್ತಾರೆ. ಉತ್ತರಗಳು K V Narayana, Meti Mallikarjuna, K Y Narayanaswamy ಅಂತವರುಗಳಿಂದ ಹರಿದು ಬರುತ್ತವೆ. ಒಂದು ಗಂಟೆಯ ಗೋಷ್ಠಿಯ ಒಳಗೆ ನಾವು ಇಣುಕಿದರೆ ಹತ್ತಾರು ಬಗೆಯ ಮಾರ್ಗಗಳು ಹೊರೆ ಹೊಳೆಯುತ್ತವೆ, ಸ್ಫೂರ್ತಿ ತುಂಬಿ ತುಳುಕುತ್ತದೆ. ಕನ್ನಡದ ಜೀವಪರ ಸಾಹಿತ್ಯ ಲೋಕದೊಳಗೆ ಬೆಸಗರಹಳ್ಳಿ ರಾಮಣ್ಣನವರದು ಬಹುದೊಡ್ಡ ಹೆಸರು. ನೆಲದ ಒಡಲು, ಗರ್ಜನೆ, ಹರಕೆಯ ಹಣ, ಕೊಳಲು, ಖಡ್ಗ, ಕನ್ನಂಬಾಡಿ ಎಂಬ ಉತ್ಕೃಷ್ಟ ಕೃತಿಗಳ ಮೂಲಕ ಕನ್ನಡದ ಸಾರಸ್ವತ ಲೋಕವನ್ನು ಶ್ರೀಮಂತಗೊಳಿಸಿದ್ದಾರೆ. ವೈದ್ಯರಾಗಿದ್ದ ರಾಮಣ್ಣನವರು ಬಹುಬೇಗ ನಮ್ಮನ್ನು ಅಗಲಿದರು. ಅವರ ಕೃತಿಗಳು ಹಾಗೂ ತಮ್ಮ ವ್ಯಕ್ತಿತ್ವದ ಮೂಲಕ ಜನ ಮಾನಸದೊಳಗೆ ಅವರು ವಿಶಿಷ್ಟ ಬಗೆಯಲ್ಲಿ ನಿಂತಿದ್ದಾರೆ, ನಮ್ಮನ್ನು ತಟ್ಟುತ್ತಾರೆ. ಇಂತಹ ರಾಮಣ್ಣನವರಿಗೆ ಒಂದು ಟ್ರಸ್ಟ್ ರಚನೆಯಾಗುತ್ತದೆ. ಟ್ರಸ್ಟ್ ವತಿಯಿಂದ ಬೆಸಗರಹಳ್ಳಿ ರಾಮಣ್ಣ ಪ್ರಶಸ್ತಿಯನ್ನು ಸಹ ಕನ್ನಡದ ಶ್ರೇಷ್ಠ ಕೃತಿಗಳಿಗೆ ಪ್ರತಿ ವರ್ಷ ನೀಡಲಾಗುತ್ತದೆ. ಇದೆಲ್ಲದಕ್ಕಿಂತಲೂ ಬಹುಮುಖ್ಯವಾಗಿ ಕುಪ್ಪಳ್ಳಿಯಲ್ಲಿ ಪ್ರತಿ ವರ್ಷ ನಡೆಯುವ ಮೂರು ದಿನಗಳ ಕಮ್ಮಟ ನಮ್ಮನ್ನು ತಟ್ಟುತ್ತದೆ, ತಾಗುತ್ತದೆ, ಹೃದಯದ ಒಳಗೆ ಬಂದು ನಿಲ್ಲುತ್ತದೆ. ನಿನ್ನೆ ಮೊನ್ನೆ ಆಚೆಯ ಮೊನ್ನೆ ಅಂದರೆ ಇದೇ ನವೆಂಬರ್ ಇಪ್ಪತ್ತೆರಡು, ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕರಂದು ನಡೆದ ಬೆಸಗರಹಳ್ಳಿ ರಾಮಣ್ಣ ಪ್ರತಿಷ್ಠಾನವು ರಾಷ್ಟ್ರಕವಿ ಕುವೆಂಪು ಪ್ರತಿಷ್ಠಾನದೊಂದಿಗೆ ಕುಪ್ಪಳ್ಳಿಯ ಹೇಮಾಂಗಣದಲ್ಲಿ ನಡೆಸಿದ ವಿಚಾರ ಕಮ್ಮಟ ಅದ್ಭುತವಾದುದು. ಅರವತ್ತಕ್ಕೆ ಅರವತ್ತು ಜನರನ್ನು ಚಿಂತನೆಗೆ ಹಚ್ಚುವಂಥದ್ದು. ಇದರ ರೂವಾರಿ ಒಬ್ಬ ಸಾಹಿತಿಯಲ್ಲ, ಹೋರಾಟಗಾರನಲ್ಲ, ವಿಚಾರವಾದಿಯಲ್ಲ. ಸಾಹಿತ್ಯಕ್ಕೂ ಇವರ ವೃತ್ತಿಗೂ ಸಂಬಂಧವೇ ಇಲ್ಲ ಎಂಬ ವಾತಾವರಣದಲ್ಲಿ ಇರುವವರು. ಆದರೆ ಇವರ ಸಾಹಿತ್ಯದೊಂದಿಗಿನ ನಂಟು ಸ್ಫೂರ್ತಿದಾಯಕ ಹಾಗೂ ಆಶ್ಚರ್ಯದಾಯಕ, ವಿಸ್ಮಯವನ್ನುಂಟು ಮಾಡುವಂಥದ್ದು. ರಾಜ್ಯದ ಪೊಲೀಸ್ ಇಲಾಖೆಯ ಆಡಳಿತ ವಿಭಾಗದ ಐಜಿಯಾಗಿರುವ ವ್ಯಕ್ತಿ ಈ ಪ್ರಮಾಣದ ಸಾಹಿತ್ಯಾಸಕ್ತಿ ಹೊಂದಿದ್ದಾರೆ ಎಂಬುದು ಯೋಚನೆಗೆ ನಿಲುಕುವಂಥದ್ದಲ್ಲ.
ಅಂತಹ ಪೊಲೀಸ್ ಅಧಿಕಾರಿ ಯಾರು? ಅವರೇ ನಮ್ಮ ರವಿಕಾಂತೇಗೌಡ. ತಮ್ಮ ತಂದೆ ದಿವಂಗತ ಬೆಸಗರಹಳ್ಳಿ ರಾಮಣ್ಣನವರ ಹೆಸರಲ್ಲಿ ಪ್ರಶಸ್ತಿ ಇಟ್ಟು ಪ್ರತಿ ವರ್ಷ ಮೂರು ದಿನಗಳ ಕಾಲ ಸಾಹಿತ್ಯಾಸಕ್ತರುಗಳ, ಚಿಂತಕರುಗಳ ಶಿಬಿರವನ್ನು ಕುಪ್ಪಳ್ಳಿಯಲ್ಲಿ ಮಾಡುವ ಈ ವ್ಯಕ್ತಿ ಸಾಹಿತ್ಯ ಲೋಕದಲ್ಲಿ ಚಿರಸ್ಮರಣೀಯರು. ಇವರೊಂದಿಗೆ ಕೈ ಜೋಡಿಸಿರುವ ಹಲವರ ಆರೋಗ್ಯವಂತ ಮನಸ್ಥಿತಿ ಅನುಕರಣೀಯ. ಟ್ರಸ್ಟಿನ ಅಧ್ಯಕ್ಷೆಯಾಗಿರುವ ಲೇಖಕಿ ಮತ್ತು ಚಿಂತಕಿ ಎಚ್ ಆರ್ ಸುಜಾತರವರ ಲವಲವಿಕೆ ಮರೆಯಲಾರದ ದಿವ್ಯ ಕ್ಷಣಗಳು. ಹದಿನೈದು ವರ್ಷಗಳ ಆಸಕ್ತ ಮನಸ್ಸುಗಳ ಪ್ರಯತ್ನಕ್ಕೆ ಶುಭವಾಗಲಿ. ಶಿಬಿರದಲ್ಲಿ ಹೊಸತನದ ಕನಸು ಹೊತ್ತವರು ಹಲವರಿದ್ದರು. ಓ ಎಲ್ ನಾಗಭೂಷಣ ಸ್ವಾಮಿ, ಜಯ ಜಯಶಂಕರ ಹಲಗೂರು, ನಾಗೇಗೌಡ ಕೀಲಾರ, ಸಬಿತಾ ಬನ್ನಾಡಿ, ಹರೀಶ್ ಗಂಗಾಧರ್, ಬಿ ಎಲ್ ರಾಜು, ಕುಸುಮ ಆಯರಹಳ್ಳಿ, ಹೀಗೆ ಅರುವತ್ತು ಜನರೊಳಗಿನ ಜನರ ಒಳಗಿನ ಒಡನಾಟ, ಓಡಾಟ, ಮಾತುಕತೆ ಎಲ್ಲವೂ ಸ್ಮರಣೀಯ ಅದ್ಭುತ ಗಳಿಗೆಗಳು.